ಕಾಯಿ ಪುಕ್ಕಟ ಹೊಡೆಯಂಗಿಲ್ಲ ರೀ ಈಗ. 1 ರೂಪಾಯಿ 2 ರೂಪಾಯಿ ಹೋತ್ರಿ ಈಗ. 100 ರೂಪಾಯಿ ಫಿಕ್ಸ್ ಮಾಡ್ಬೇಕು. ಆಂಟಿ ಕೊಡ ಹಿಡ್ಕೊಂಡು ನಿಂತ, ಕೊಡಿ ಹಿಡ್ಕೊಂಡು ನಿಂತಾಳ ಅಂತೇಳಿ ಮಗ ಜೋಡಿ ಮೇಲೆ ನಿಂದ್ರಾಕ ಹೊಂಟಾನ್ರಿ. ಒಂದು ಗಂಡನ ಪಕ್ಕದ ರೊಕ್ಕ 100 ಯಾಕೆ, ಇನ್ನು 1000 ರೂಪಾಯಿ ಯಾರು ಕೊಡ್ತಾರೆ ರೀ ಈಗಲೇ ಏನ್ರಿ. ಹೊಸ ಗೆಜ್ಜೆ ಅದಾವ ಅಂತೇಳಿ ಬೆಳತನ ಡ್ಯಾನ್ಸ್ ಮಾಡ್ಕೊಂತ ಕುಂತ್ರ ನಿದ್ದೆ ಹತ್ತತ್ತನ್ರಿ, ಹೌದಲ್ರಿ? ನಮಸ್ಕಾರ ವೀಕ್ಷಕರೇ, ಬನ್ನಿ ಇವತ್ತಿನ ದಿವಸ ಒಂದು ವಾಕ್ಯದ ಹಾಸ್ಯದ ಚುಟುಕುಗಳು ಹೇಗಿರ್ತಾವಂತ ನೋಡೋಣ. ನನ್ನ ಹೆಂಡತಿಗೆ ತಂದು ಕೊಟ್ಟೆ ಹೊಸ ಗೆಜ್ಜೆ. ನನ್ನ ಹೆಂಡತಿಗೆ ತಂದು ಕೊಟ್ಟೆ ಹೊಸ ಗೆಜ್ಜೆ, ಅದಕ್ಕಾಗಿಯೇ ದಿನ ರಾತ್ರಿ ಹತ್ತುತ್ತಿಲ್ಲ ನಿದ್ದೆ. ನೋಡ್ರಿ, ಹೊಸ ಗೆಜ್ಜೆ ಅದಾವ ಅಂತೇಳಿ ಬೆಳತನ ಡ್ಯಾನ್ಸ್ ಮಾಡ್ಕೊಂತ ಕುಂತ್ರ ನಿದ್ದೆ ಹತ್ತುತ್ತನ್ರಿ, ಹೌದಲ್ರಿ? ನನ್ನ ಮಗ ಕೇಳುತ್ತಿದ್ದ 10 ರೂಪಾಯಿ ತಾಯಿಯನ್ನ ಬಹಳ ದಿನದಿಂದ. ನನ್ನ ಮಗ ಕೇಳುತ್ತಿದ್ದ 10 ರೂಪಾಯಿ ತಾಯಿಯನ್ನ ಬಹಳ ದಿನದಿಂದ. ಆದರೆ ಅವನ ತಾಯಿ ಕೊಟ್ಟದ್ದು 100 ರೂಪಾಯಿ, ಅದು ನನ್ನ ಜೇಬಿನಿಂದ. ನೋಡ್ರಿ, ಯಾರ್ದಾರ ದುಡ್ಡು ಎಲ್ಲಮ್ಮನ ಜಾತ್ರೆ ಹಿಂಗರಿ. ಸ್ವಂತ ರೊಕ್ಕ ಅಲ್ಲಲ್ರಿ, ಒಂದು ಗಂಡನ ಪಕ್ಕದ ರೊಕ್ಕ 100 ಯಾಕೆ, ಇನ್ನು 1000 ರೂಪಾಯಿ ಯಾರು ಕೊಡ್ತಾರೆ ಈಗಲೇ ಏನ್ರಿ ಮಕ್ಕಳ ಕೈಯಾಗ, ಹೌದಲ್ರಿ? ಜೋರಾಗಿ ಬರುತ್ತಿತ್ತು ಮಳೆ, ಹಿಡಿದುಕೊಂಡು ನಿಂತಿದ್ದಳು ಆಂಟಿ ಕೊಡೆ. ಜೋರಾಗಿ ಬರುತ್ತಿತ್ತು ಮಳೆ, ಹಿಡಿದುಕೊಂಡು ನಿಂತಿದ್ದಳು ಆಂಟಿ ಕೊಡೆ. ಮೇಡಮ್ ತೊಯ್ತಾ ಇದೆ ತಲೆ, ಬರ್ಲಾ ಅಲ್ಲೇ? ಅದಕ್ಕವಳಂದಳು, ಬರುತ್ತಿದ್ದಾನೆ ನೋಡು ನನ್ನ ಪತಿ ಅಲ್ಲೇ. ನೋಡ್ರಿ, ಒಬ್ಬಾಕೆ ಆಂಟಿ ಕೊಡ ಹಿಡ್ಕೊಂಡು ನಿಂತ, ಕೊಡಿ ಹಿಡ್ಕೊಂಡು ನಿಂತಾಳ ಅಂತೇಳಿ ಮಗ ಜೋಡಿ ಮೇಲೆ ನಿಂದ್ರಾಕ ಹೊಂಟಾನ್ರಿ. ಬಹಳ ಕುತೂಹಲದಿಂದ ನೋಡಲು ಹೋಗಿದ್ದೆ ಶಿಕಾರಿಪುರ. ಬಹಳ ಕುತೂಹಲದಿಂದ ನೋಡಲು ಹೋಗಿದ್ದೆ ಶಿಕಾರಿಪುರ. ಆದರೆ ಅಲ್ಲೆಲ್ಲೂ ಸಿಗಲಿಲ್ಲ ಬೇಟೆಗಾರ. ಅಲ್ಲಿದ್ದವರೆಲ್ಲ ಹಾಕಿದ್ದರು ಜನಿವಾರ. ನೋಡ್ರಿ, ಶಿಕಾರಿಪುರ ಅಂತೇಳಿ ಹೋದೆ ಅಲ್ಲೇ. ಅಲ್ಲಿ ನೋಡ್ತೀನಿ ಒಬ್ಬರು ಬೇಟೆ ಆಡೋರು ಇಲ್ರಿ, ಎಲ್ಲರೂ ಜನಿವಾರ ಹಾಕೊಂಡವ್ರು ಅದಾರ್ರಿ ಅಲ್ಲಿ.
ಹುಣ್ಣಿಮೆಯ ದಿನ ಕಾಯಿ ಒಡಿಸಲೆಂದು ಹೋದೆ ಗುಡಿಗೆ. ಹುಣ್ಣಿಮೆಯ ದಿನ ಕಾಯಿ ಒಡೆಸಲೆಂದು ಹೋದೆ ಗುಡಿಗೆ. ಪೂಜಾರಿ ಅಂದ, ಕಾಯಿ ಒಡಿಸೋಕೆ ನಿಗದಿಯಾಗಿದೆ ದರ, ಕೊಡು 100 ರೂಪಾಯಿ ದೇಣಿಗೆ. ನೋಡ್ರಿ, ಕಾಯಿ ಪುಕ್ಕಟ ಒಡೆಯಂಗಿಲ್ರಿ ಈಗ. 1 ರೂಪಾಯಿ 2 ರೂಪಾಯಿ ಹೋತ್ರಿ ಈಗ. 100 ರೂಪಾಯಿ ಫಿಕ್ಸ್ ಮಾಡ್ತಾರೆ ರೀ ಇನ್ನು ಗುಡಿಯವ್ರೆಲ್ಲರೂ. ಕೈಯಲ್ಲಿದ್ದರೆ ಮೊಬೈಲು, ಕೈಯಲ್ಲಿದ್ದರೆ ಮೊಬೈಲು, ಗೊತ್ತೇ ಆಗೋದಿಲ್ಲ ರಾತ್ರಿನೋ ಹಗಲು. ನೋಡ್ರಿ, ಇವೆಲ್ಲ ಹಗಲಿ ರಾತ್ರಿ ಫೋನ್ ಹಿಡ್ಕೊಂಡಿರ್ತಾರಲ್ರಿ, ನೋಡಿರ್ಬೇಕಾರೆ ಅವ್ರನ್ನ. ಜಗತ್ತೆಲ್ಲ ರಾತ್ರಿ ನಿದ್ದೆ ಮಾಡಿದ್ರೆ ಇವು ಏನದಾವಲ್ಲ, ರಾತ್ರಿ ಬೆಳತನ ಫೋನ್ ಹಿಡ್ಕೊಂಡಿರ್ತಾವು, ಹಗಲಿ ನಿದ್ದೆ ಮಾಡ್ತಾವ್ರಿ. ಅದಕ್ಕೆ ಇವಕ್ಕೆ ಹಗಲಿ ಯಾವುದು ರಾತ್ರಿ ಯಾವುದು ಅನ್ನೋದು ಗೊತ್ತಾಗೋದಿಲ್ಲ ರೀ. ಅದಕ್ಕೆ ಅನ್ನೋದ್ರಿ, ಕೈಯಲ್ಲಿದ್ದರೆ ಮೊಬೈಲು ಗೊತ್ತೇ ಆಗೋದಿಲ್ಲ ರಾತ್ರಿನೂ ಹಗಲು. ಒಬ್ಬ ಕೇಳಿದ, ಮದುವೆಯಾದ ಮೇಲೆ ನಿನ್ನ ಜೊತೆಗೆ ರಾತ್ರಿ ಇರುವವರು ಯಾರು? ನಮ್ಮ ಹುಚ್ಚ ಹೇಳಿದ, ನನಗಿನ್ನೂ ಮದುವೆಯಾಗಿಲ್ಲ, ಅಲ್ಲಿಯವರೆಗೂ ಈ ಮೊಬೈಲೇ ನನಗೆ ಎಲ್ಲ. ನೋಡ್ರಿ, ಇವಕ್ಕೆ ಹೆಂಡ್ರು ಬೇಡ, ಮಕ್ಕಳು ಬೇಡ, ಏನೂ ಬೇಡ್ರಿ ಇವಕ್ಕೆ. ಮೊಬೈಲ್ ಒಂದಿದ್ರೆ ಸಾಕ್ರಿ, ಅದ ಎಲ್ಲ ರೀ ಇವಕ್ಕೆ. ಹಂಗಾಗ್ಬಿಟ್ಟತ್ರಿ ಈಗಿನ ಹುಡುಗರಿಗೆ. ನಮ್ಮ ಗುರುಗಳು ಕೇಳಿದರು, ನಮ್ಮ ಗುರುಗಳು ಹುಚ್ಚನನ್ನು ಕೇಳಿದರು, ರಾಮರಾವಣರ ಯುದ್ಧ ಏಕೆ ನಡೆಯಿತು? ನಮ್ಮ ಗುರುಗಳು ಕೇಳಿದರು ಹುಚ್ಚನನ್ನು, ರಾಮರಾವಣರ ಯುದ್ಧ ಏಕೆ ನಡೆಯಿತು? ನಮ್ಮ ಹುಚ್ಚ ಹೇಳಿದ, ಅವರಿಬ್ಬರು ಗೆಳೆಯರಲ್ಲವಲ್ಲ, ಅದಕ್ಕೆ. ನೋಡ್ರಿ, ಅವರಿಬ್ಬರು ಗೆಳೆಯರಲ್ಲ ಅಂತ, ಅದಕ್ಕೆ ಯುದ್ಧ ನಡೀತಂತ. ಇಂಥ ಶಾಣ್ಯಾರಿ ನಮ್ಮ ಹುಚ್ಚ. ಹಡಗುಗಳು ನೀರಿನ ಮೇಲೆ ಮಾತ್ರ ಏಕೆ ಚಲಿಸುತ್ತವೆ? ಹಡಗುಗಳು ನೀರಿನ ಮೇಲೆ ಮಾತ್ರ ಏಕೆ ಚಲಿಸುತ್ತವೆ? ಏಕೆಂದರೆ ಭೂಮಿಯ ಮೇಲೆ ಟ್ರಾಫಿಕ್ ಸಮಸ್ಯೆ ಬಹಳ ಅಂತ. ನೋಡ್ರಿ, ಜನರ ಅಡ್ಡಾಡಕ ಸಮಸ್ಯೆ ಆಗೈತಿ ಊರಾಗ. ಇನ್ನು ಹಡಗು ಬಂದ್ರೆ ಮುಗ್ದ ಹೋತ್ರಿ ಕತಿ. ಬಸ್ಸಿಗೆ ಜಾಗ ಇಲ್ಲ, ಇನ್ನು ಹಡಗು ಬಂದ್ರೆ ಕೇಳಿರೆ. ಅದಕ್ಕೆ ಅವು ತಮ್ಮ ಪಾಡಿಗೆ ತಾವು ನೀರಿನ ಮ್ಯಾಗ ಅಡ್ಡಾಡ್ತಾವ್ರಿ.
ಟ್ರಾಫಿಕ್ ಸರ್ಕಲ್ನಲ್ಲಿ ಕೆಂಪು, ಹಳದಿ, ಹಸಿರು ಬಣ್ಣದ ಲೈಟು ಏಕೆ ಹಾಕುತ್ತಾರೆ? ಟ್ರಾಫಿಕ್ ಸರ್ಕಲ್ನಲ್ಲಿ ಕೆಂಪು, ಹಳದಿ, ಹಸಿರು ಬಣ್ಣದ ಲೈಟನ್ನು ಏಕೆ ಹಾಕಿರುತ್ತಾರೆ? ಏಕೆಂದರೆ ಬಿಳಿ ಬಣ್ಣದ ಲೈಟು ಕಾಣುವುದಿಲ್ಲವೆಂದು. ಹೌದಲ್ರಿ? ಕಲರಿನ ಹಾಕಿದ್ರೆ ಕಾಣಂಗಿಲ್ಲ ಜನರಿಗೆ, ಇನ್ನು ಬಿಳಿ ಲೈಟ್ ಹಾಕಿದ್ರೆ ಕಾಣ್ತೈತ್ರಿ? ಹೌದಲ್ರಿ? ನಮ್ಮ ಗೆಳೆಯನ ಹೆಂಡತಿ ಕೇಳಿದಳು, ಒಲೆ ಹಚ್ಚೋಕೆ ಬೆಂಕಿ ಪೊಟ್ಟನ್ನು ತೆಗೆದುಕೊಂಡು ಬನ್ನಿ ಎಂದು. ನಮ್ಮ ಗೆಳೆಯ ಹೇಳಿದ, ನೀನಿದ್ದೀಯಲ್ಲ ಮತ್ತ್ಯಾಕೆ ಬೆಂಕಿ ಪೊಟ್ಟಣ ಅಂತ. ನೋಡ್ರಿ, ಮನ್ಯಾಗ ಬೆಂಕಿ ಹಚ್ಚೋಕಿನ ಹೆಂಡತಿ, ಆಕಿಗೆ ಯಾಕೆ ಬೇಕು ಬೆಂಕಿ ಕಡ್ಡಿ ಪಟ್ಟಣ ಅಂತೇಳಿ ನಮ್ಮ ಗೆಳೆಯಾರಿ. ಬಸ್ ಸ್ಟ್ಯಾಂಡಿನಲ್ಲಿ ನಿಂತು ಡ್ರೈವರ್ನ ಕೇಳಿದೆ, ಸರ್ ಬಸ್ ಯಾವಾಗ ಹೊರಡುತ್ತೆ? ಡ್ರೈವರ್ ಹೇಳಿದ, ಚಾಲು ಮಾಡಿದ ತಕ್ಷಣ ಹೊರಡುತ್ತೆ. ನೋಡ್ರಿ, ನಾನು ಹುಚ್ಚನ ರೀ. ಯಾಕಂದ್ರೆ ಎಷ್ಟೊತ್ತಿಗೆ ಹೋಗ್ಕತ್ರಿ ಬಸ್ ಅಂತ ಕೇಳಿದ್ರೆ ಶೆಣೆ ಹಾಕಿದ್ದೀನಿ ರೀ ನಾನು. ಯಾವಾಗ ಹೊರಡುತ್ತೆ ಅಂತ ಕೇಳಿದ್ನಲ್ರಿ, ಅದ ತಪ್ಪಾತ್ರಿ ನಂದು. ನಾನ್ ಸ್ಟಾಪ್ ಬಸ್ ಎಂದು ತಿಳಿದು ಬಸ್ಸನ್ನು ಹತ್ತಿದೆ. ಆದರೆ ಊರು ಮುಟ್ಟಿದ ಮೇಲೆ ಗೊತ್ತಾಯಿತು ಅದು ಕೈ ತೋರಿದಲ್ಲಿ ನಿಲ್ಲುವ ವಾಹನ ಎಂದು. ನೋಡ್ರಿ, ಅರ್ಜೆಂಟ್ ಹೋಗ್ಬೇಕಂತೇಳಿ ಬಸ್ ಹತ್ತಿದೆ, ಅದು ತಾಸಿಗೆ ಹೋಗೋದು 2 ತಾಸಿಗೆ ಹೋತ್ರಿ ನಮ್ಮೂರಿಗೆ. ಯಾರ ಕೈ ಮಾಡ್ತಾರ ಅಲ್ಲಿ ನಿಂದ್ರದ್ರಿ ಅದು, ಅಂಥ ಬಸ್ ರೀ. ಇಲ್ಲಿವರೆಗೂ ಹಾಸ್ಯದ ತುಣುಕುಗಳನ್ನು ಕೇಳಿದಂಥ ಎಲ್ಲ ವೀಕ್ಷಕ ಬಂಧುಗಳಿಗೆ ನನ್ನ ಧನ್ಯವಾದಗಳನ್ನು ಹೇಳ್ತಾ, ಮತ್ತೆ ಮುಂದೆ ಇದೇ ರೀತಿ ಒಳ್ಳೆಯ ಹಾಸ್ಯ ಚುಟುಕುಗಳನ್ನು ತಮ್ಮ ಮುಂದೆ ತರುತ್ತೇನೆ. ಯಾರ್ಯಾರು ನಮ್ಮ ಚಾನಲ್ನ ನೋಡ್ತಾ ಇದ್ದೀರಿ, ದಯಮಾಡಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಅಲ್ಲಿವರೆಗೂ ತಮಗೆಲ್ಲರಿಗೂ ನಮಸ್ಕಾರ ವೀಕ್ಷಕರೇ.